ಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಮರಣ ಎಂಬುದು ಇದ್ದೇ ಇರುತ್ತದೆ ಸಂಸಾರದಲ್ಲಿ ನಗುನಗುತ್ತ ಬಾಳಿ ಕಾಲನ ಕರೆ ಬಂದಾಗ ನಗುನಗುತ್ತ ತೆರಳಬೇಕು ಎಂದು ಒಂದು ಕಡೆ ಡಿ ವಿ ಗುಂಡಪ್ಪನವರು ಹೇಳ್ತಾರೆ ಅಂತೆಯೇ ಬಡವನಾಗಲಿ ಎಷ್ಟೇ ದೊಡ್ಡ ವ್ಯಕ್ತಿಯಾಗಲಿ ಸಾವು ಎಂಬುದು ನಿಶ್ಚಿತ ಭೂಮಿ ಮೇಲೆ ಜನಿಸಿದಂತಹ ಪ್ರತಿಯೊಂದು ಜೀವಿಗಳನ್ನೊಳಗೊಂಡಂತೆ ದೇವಾನು ದೇವತೆಗಳಿಗೂ ಮರಣ ಎಂಬುದು ಇದ್ದೇ ಇದೆ ಅಂತೆಯೇ ನಾವು ಇವತ್ತು ಹೇಳ್ತಾ ಇರುವ ವಿಷಯ ಸಾಮಾನ್ಯ ವ್ಯಕ್ತಿಯದ್ದಲ್ಲ ಮರ್ಯಾದಾ ಪುರುಷೋತ್ತಮ ಪರಿಪಾಲಕ ಏಕಪತಿ ವೃತಸ್ಥ ಶುದ್ಧ ಚಾರಿತ್ರ್ಯ ಎಂದೆಲ್ಲ ಕರೆಯಲ್ಪಡುವ ಶ್ರೀರಾಮನ ಮರಣದ ಬಗ್ಗೆ ಹೌದು ಶ್ರೀರಾಮನು ಹೇಗೆ ಅಂತ್ಯನಾದನು ಗೊತ್ತಾ ರಾಮನು ಹೇಗೆ ಈ ಜಗತ್ತನ್ನ ತ್ಯಜಿಸಿ ಹೋಗ್ತಾನೆ ಎಂಬುದು ಬಹಳಷ್ಟು ಮಂದಿಗೆ ತಿಳಿದಿಲ್ಲ ಅಂತೆಯೇ ಲಕ್ಷ್ಮಣನು ಹೇಗೆ ತನ್ನ ಅಂತ್ಯವನ್ನ ಕಂಡನು ಹನುಮಂತನನ್ನೇ ಮೋಸಗೊಳಿಸಿದ ಶ್ರೀರಾಮನು ಈ ಲೋಕವನ್ನ ಬಿಟ್ಟು ಎಲ್ಲಿಗೆ ಹೋದನು ಹನುಮಂತನು ಈಗಲೂ ಇರುವನೇ ಹಾಗಿದ್ದರೆ ಆತ ಎಲ್ಲಿ ಇದ್ದಾನೆ ಈ ಎಲ್ಲಾ ಸಂಗತಿಗಳ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಈ ವಿಡಿಯೋ ಪ್ರತಿಯೊಬ್ಬ ರಾಮ ಭಕ್ತರು ಅಂತೆಯೇ ಹನುಮಂತ ಭಕ್ತರು ತಪ್ಪದೆ ನೋಡಲೇಬೇಕು ರಾವಣನ ಸಂಹಾರದ ನಂತರ ಅಯೋಧ್ಯೆಗೆ ಮರಳಿದ ಶ್ರೀರಾಮನು ಹನ್ನೊಂದು ಸಾವಿರ ವರ್ಷಗಳ ಕಾಲ ಆಳ್ವಿಕೆ ನಡೆಸಿ ತನ್ನ ಜನರ ಹಿತಕ್ಕಾಗಿ ಹಲವಾರು ಯಜ್ಞಗಳನ್ನು ಮಾಡ್ತಾನೆ ಅವನ ಮಕ್ಕಳು ಮತ್ತು ಅವನ ಸಹೋದರರ ಪುತ್ರರನ್ನ ಅವನು ಆಳಿದ ದೊಡ್ಡ ಸಾಮ್ರಾಜ್ಯದ ಅನೇಕ ಭಾಗಗಳಲ್ಲಿ ರಾಜರನ್ನಾಗಿ ಮಾಡಲಾಯಿತು ಈ ಅವಧಿಯಲ್ಲಿ ಸೀತಾದೇವಿಯು ಭೂದೇವಿಯಿಂದ ಮರಳಿ ಕರೆದೊಯ್ದಾಗ ಭೂಮಿಯಿಂದ ಕಣ್ಮರೆಯಾದಳು ಲವ ಮತ್ತು ಕುಶರು ತಮ್ಮ ತಂದೆಯಂತೆ ನ್ಯಾಯಯುತವಾದ ಆಡಳಿತಗಾರರಾಗಿ ಬೆಳೀತಾರೆ ಶ್ರೀರಾಮನು ದಶಕಂಠ ರಾವಣನನ್ನ ಸಂಹರಿಸಿಯಾಗಿದೆ ಇತ್ತ ತ್ರೇತಾಯುಗ ಮುಗಿಯುವ ಸಂದರ್ಭ ಎದುರಾಗುತ್ತಿದೆ ಶ್ರೀರಾಮನು ಮತ್ತೊಮ್ಮೆ ಅವತರಿಸುವ ಸಮಯ ಬಂದಿದೆ ಇತ್ತ ಕಡೆ ಶಿವ ಹಾಗೂ ಬ್ರಹ್ಮದೇವ ಇಬ್ಬರೂ ಜೊತೆಗೂಡಿ ಯಮಧರ್ಮನ ಬಳಿ ಹೋಗಿ ನೀವು ಶ್ರೀರಾಮನ ಹತ್ತಿರ ಹೋಗುವ ಸಮಯ ಬಂದಿದೆ ಎಂದು ಸೂಚನೆಯನ್ನ ನೀಡ್ತಾರೆ ಆದರೆ ಯಮಧರ್ಮ ರಾಜ ಎಷ್ಟೇ ಪ್ರಯತ್ನಿಸಿದ್ರೂ ಕನಿಷ್ಠ ಶ್ರೀರಾಮನ ಹತ್ತಿರ ಹೋಗುವುದು ಬಿಡಿ ಆತನ ಸಾಮ್ರಾಜ್ಯದ ಹತ್ತಿರವೂ ಸುಳಿಯಲು ಸಾಧ್ಯವಾಗುವುದಿಲ್ಲ ಯಾಕಂದ್ರೆ ಸಾಕ್ಷಾತ್ ಆ ಮಹಾದೇವನ ರೂಪವಾದ ಹನುಮಂತನು ಸದಾ ಶ್ರೀರಾಮನ ರಕ್ಷಣೆಯಲ್ಲಿ ಎದುರಾಗುತ್ತಿದ್ದನು ಶ್ರೀರಾಮನ ಆಜ್ಞೆಯಿಲ್ಲದೆ ಯಾರನ್ನ ಕೂಡ ಹತ್ತಿರ ಸುಳಿಯಲು ಬಿಡುತ್ತಿರಲಿಲ್ಲ ಒಂದು ದಿನ ಶ್ರೀರಾಮನ ಕನಸಿನಲ್ಲಿ ಬಂದ ಶಿವನು ನೀನು ಮತ್ತೊಮ್ಮೆ ಅವತರಿಸುವ ಸಮಯ ಬಂದಿದೆ ರಾಮ ಯಮಧರ್ಮನು ನಿನ್ನ ರಾಜ್ಯದ ಹೊರಗಡೆ ನಿಂತು ಕಾಯುತ್ತಿರುತ್ತಾನೆ ಆದರೆ ನಿನ್ನ ಪ್ರಾಣಕ್ಕೆ ಹನುಮಂತನು ಅಡ್ಡಲಾಗಿ ನಿಂತಿದ್ದಾನೆ ಈಗ ರಾಮನು ಎಲ್ಲವನ್ನ ಬಹಳ ಸೂಕ್ಷ್ಮವಾಗಿ ಆಲೋಚಿಸಿ ಮರುದಿನ ಶ್ರೀರಾಮನು ಸೀತೆಯು ತನಗೆ ನೀಡಿದ ಉಂಗುರವನ್ನ ತೆಗೆದುಕೊಂಡು ಬಂದು ಒಂದು ಸಣ್ಣ ರಂಧ್ರವನ್ನ ಮಾಡಿ ಹನುಮಂತನನ್ನ ಕರೆಯುತ್ತಾನೆ ಹನುಮ ಸೀತೆ ನೀಡಿದ ಉಂಗುರ ಆಕಸ್ಮಿಕವಾಗಿ ಈ ರಂಧ್ರದೊಳಗೆ ಬಿದ್ದು ಹೋಯಿತು ದಯಮಾಡಿ ನೀನು ಅದರೊಳಗೆ ಹೋಗಿ ಆ ಉಂಗುರವನ್ನ ಹುಡುಕಿಕೊಡುವೆಯಾ ಎಂದು ಕೇಳಿದಾಗ ಹನುಮಂತನು ಪ್ರಭು ಇದಕ್ಕಾಗಿ ನೀವು ನನ್ನಲ್ಲಿ ಇಷ್ಟೊಂದು ಕೇಳಿಕೊಳ್ಳಬೇಕೆ ನೀವು ನನಗೆ ಆಜ್ಞಾಪಿಸಬೇಕೇ ಹೊರತು ಈ ರೀತಿಯಾಗಿ ಕೇಳಿಕೊಳ್ಳುವುದು ಸರಿಯಲ್ಲ ನಿಮ್ಮ ಆಜ್ಞಾಪನೆಗೆ ಕಾಯುತ್ತಿದ್ದೇನೆ ಕೂಡಲೇ ನಿಮ್ಮ ಉಂಗುರವನ್ನ ತಂದು ಕೊಡುವೆನು ಪ್ರಭು ಎಂದು ಹೇಳಿ ಹನುಮಂತ ಹೊರಡ್ತಾನೆ ತನ್ನ ಶರೀರವನ್ನ ಇರುವೆಯಂತೆ ಸಣ್ಣಗಾಗಿಸಿ ಆ ರಂಧ್ರದ ಒಳಗೆ ಧುಮುಕುತ್ತಾನೆ ಹಾಗೆ ಮುಂದುವರೆದು ಆ ರಂಧ್ರವು ಪಾತಾಳ ಲೋಕವನ್ನ ಸೇರುತ್ತದೆ ಆ ಕಡೆ ನಾಗಲೋಕದ ರಾಜನಾದ ವಾಸುಕಿ ನಾಗರಾಜನನ್ನ ಹನುಮ ಎದುರುಗೊಳ್ಳುತ್ತಾನೆ ಆತನನ್ನ ಕಂಡು ನಮಸ್ಕರಿಸಿ ನಾಗರಾಜ ನನ್ನ ಶ್ರೀರಾಮನ ಉಂಗುರವು ಒಂದು ರಂಧ್ರದೊಳಗೆ ಬಿದ್ದಿತ್ತು ಅದನ್ನ ಹುಡುಕುತ್ತಾ ಹುಡುಕುತ್ತಾ ನಾನು ಈ ಪಾತಾಳ ಲೋಕದೊಳಗೆ ಬಂದಿರುವೆನು ಆ ಉಂಗುರವು ಎಲ್ಲಿ ಇದೆ ಎಂದು ನಿಮಗೆ ಏನಾದರೂ ತಿಳಿದಿದೆಯೇ ಎಂದು ಹನುಮಂತನು ವಿನಂತಿಸಿಕೊಳ್ಳಲು ನಾಗರಾಜನು ಓಹೋ ಅದು ಶ್ರೀರಾಮನ ಉಂಗುರವೇ ನನಗೆ ಗೊತ್ತಿದೆ ಅದು ಇಲ್ಲಿಯೇ ಇರುವುದು ನನ್ನ ಜೊತೆಗೂಡಿ ಬನ್ನಿ ಎಂದು ಹೇಳಿ ಹನುಮಂತನನ್ನ ತನ್ನ ಜೊತೆಗೆ ಒಂದು ಮನೆಗೆ ನಾಗರಾಜನು ಕರೆದೊಯ್ಯುವನು ಈ ಗೃಹದ ತುಂಬಾ ಉಂಗುರಗಳೇ ಇರುವುದು ನಿನಗೆ ಬೇಕಾದದ್ದನ್ನ ತೆಗೆದುಕೊಳ್ಳು ಅಂದಾಗ ಹನುಮಂತನು ಉಂಗುರಗಳೇ ನನಗೆ ಬೇಕಾಗಿರೋದು ನನ್ನ ಶ್ರೀರಾಮನ ಉಂಗುರ ಎಂದು ಹೇಳಿ ಒಳಗೆ ಹೋಗಿ ನೋಡಿದಾಗ ಹನುಮಂತನಿಗೆ ಆಶ್ಚರ್ಯಕರವಾದದ್ದು ಎದುರಾಗುತ್ತದೆ ಈ ಗೃಹದ ಒಳಗೆ ಒಂದಲ್ಲ ಎರಡಲ್ಲ ಅಷ್ಟೇ ಯಾಕೆ ಸಾವಿರ ಸಾವಿರ ಅಲ್ಲ ಲಕ್ಷ ಕೋಟಿ ಕೋಟಿ ಬಂಗಾರದ ಉಂಗುರಗಳು ಹೊಳೆಯುತ್ತಿರುತ್ತವೆ ಹನುಮಂತನು ಇವುಗಳನ್ನ ನೋಡಿ ಮುಗುಳ್ ನನಗೆ ತಿಳಿಯದೆ ನನ್ನ ಶ್ರೀರಾಮನ ಉಂಗುರ ಯಾವುದು ಎಂದು ಹೇಳುತ್ತಾ ಹುಡುಕಲು ಪ್ರಾರಂಭಿಸ್ತಾನೆ ಇತ್ತ ಕಡೆ ಅಯೋಧ್ಯೆಯಲ್ಲಿ ಹನುಮಂತನು ಇಲ್ಲ ಎಂಬುದನ್ನು ತಿಳಿದುಕೊಂಡ ಯಮಧರ್ಮನು ಇದೇ ಸರಿಯಾದ ಸಮಯವೆಂದುಕೊಂಡು ಶ್ರೀರಾಮನ ಬಳಿ ಬ್ರಾಹ್ಮಣ ರೂಪ ಧರಿಸಿ ಹೋಗಿ ರಾಮ ನಿನ್ನ ಬಳಿ ಇಂದು ಬಹಳ ಮುಖ್ಯವಾದ ವಿಷಯವನ್ನ ಮಾತನಾಡೋದಿದೆ ನಾವು ಮಾತನಾಡುವ ಸಂದರ್ಭದಲ್ಲಿ ಯಾರಾದರೂ ಮಧ್ಯದಲ್ಲಿ ಬಂದರೆ ಅವರಿಗೆ ಮರಣದಂಡನೆ ತಪ್ಪಿದ್ದಲ್ಲ ಎಂದು ಹೇಳ್ತಾನೆ ಕೂಡಲೇ ಶ್ರೀರಾಮನು ಲಕ್ಷ್ಮಣನನ್ನ ತನ್ನ ಬಳಿಗೆ ಕರೆದು ನಿನಗೊಂದು ಜವಾಬ್ದಾರಿಯನ್ನ ಒಪ್ಪಿಸುತ್ತಿರುವೆನು ಲಕ್ಷ್ಮಣ ದ್ವಾರದ ಬಳಿಯೇ ನಿಂತು ಎಂತವುದೇ ಸ್ಥಿತಿಯಲ್ಲೂ ನನ್ನ ಬಳಿಗೆ ಯಾರೂ ಕೂಡ ಬರದಂತೆ ನೋಡಿಕೊಳ್ಳಬೇಕು ಎಂದು ಆಜ್ಞಾಪಿಸುತ್ತಾನೆ ಅಣ್ಣನ ಆಜ್ಞೆಗೆ ಒಪ್ಪಿದ ಲಕ್ಷ್ಮಣನು ದ್ವಾರದ ಬಳಿ ಕಾವಲಾಗುತ್ತಾನೆ ಕೊಠಡಿಯ ಬಾಗಿಲು ಮುಚ್ಚಿದ ಬಳಿಕ ಒಳಗೆ ನಡೆದ ಶ್ರೀರಾಮನ ಮುಂದೆ ತನ್ನ ಅಸಲಿ ರೂಪವನ್ನ ತಾಳಿದ ಯಮಧರ್ಮರಾಯನು ಹೀಗೆ ಹೇಳುತ್ತಾನೆ ಸ್ವಾಮಿ ಶಿವ ಹಾಗೂ ಬ್ರಹ್ಮದೇವನ ಆಜ್ಞೆಯಂತೆ ನಾನು ನಿಮ್ಮಲ್ಲಿಗೆ ಬಂದಿರುವೆನು ನಿಮ್ಮ ಈ ಶ್ರೀರಾಮನ ಅವತಾರದ ಕಾರ್ಯವು ಮುಗಿದಿದೆ ಇನ್ನು ಮುಂದೆ ನೀವು ವಿಷ್ಣುವಿನ ರೂಪವನ್ನ ತಾಳಿ ವೈಕುಂಠಕ್ಕೆ ಧಾವಿಸಬೇಕು ಅಲ್ಲಿ ಲಕ್ಷ್ಮೀದೇವಿಯು ನಿಮಗಾಗಿ ಎದುರು ನೋಡುತ್ತಿದ್ದಾರೆ ಎಂದು ಹೇಳುತ್ತಾನೆ ಈ ಕ್ಷಣದಲ್ಲಿ ಶ್ರೀರಾಮನು ಮಗುಳ್ಳಾಗುತ್ತಾ ಯಮಧರ್ಮರಾಯನ ಮನವಿಗೆ ಒಪ್ಪಿಗೆಯನ್ನ ಸೂಚಿಸುತ್ತಾನೆ ಇದೇ ಸಮಯದಲ್ಲಿ ಮಹಾಕೋಪಿಷ್ಠನಾದ ದುರ್ವಾಸ ಮುನಿಯು ಶ್ರೀರಾಮಚಂದ್ರನೊಂದಿಗೆ ಮಾತನಾಡಲೆಂದು ಅಲ್ಲಿಗೆ ಬರುತ್ತಾನೆ ಆಗ ಲಕ್ಷ್ಮಣನು ಸ್ವಾಮಿ ಇಲ್ಲಿ ಶ್ರೀರಾಮನು ಏಕಾಂತವಾಗಿ ಇರಬೇಕು ಅಂತ ಆಜ್ಞಾಪಿಸುತ್ತಾನೆ ನಿಮ್ಮನ್ನ ಈ ಕ್ಷಣದಲ್ಲಿ ಒಳಗೆ ಬಿಡಲು ಸಾಧ್ಯವಾಗುವುದಿಲ್ಲ ಎಂದು ಹೇಳಿದಾಗ ದುರ್ವಾಸ ಮುನಿಗಳು ಬಹಳ ಕೋಪದಿಂದ ನಾನು ಅಷ್ಟೊಂದು ದೂರದಿಂದ ಶ್ರೀರಾಮನನ್ನ ನೋಡಲು ಬಂದರೆ ನನ್ನನ್ನ ಒಳಗೆ ಬಿಡದೆ ಅಡ್ಡಲಾಗಿ ನಿಂತಿರುವೆಯಾ ಈಗ ನೀನು ನನ್ನನ್ನ ಒಳಗೆ ಬಿಡದಿದ್ದರೆ ಒಂದೇ ಕ್ಷಣದಲ್ಲಿ ಈ ಅಯೋಧ್ಯ ಸಾಮ್ರಾಜ್ಯವನ್ನೆಲ್ಲ ಸುಟ್ಟು ಬೂದಿ ಮಾಡುವೆನು ಎಂದು ಹೇಳುತ್ತಾನೆ ಆಗ ಲಕ್ಷ್ಮಣನಿಗೆ ಏನು ಮಾಡುವುದು ಅನ್ನೋದು ತೋಚದೆ ಈಗ ಶ್ರೀರಾಮನ ಬಳಿ ನಾನು ಹೋದ್ರೆ ನನಗೆ ಮಾತ್ರವೇ ಮರಣದಂಡನೆಯಾಗುವುದು ಒಂದು ವೇಳೆ ನಾನು ಹಾಗೆ ಮಾಡದೇ ಇದ್ದಲ್ಲಿ ಈ ದುರ್ವಾಸ ಮುನಿಗಳು ಸಂಪೂರ್ಣ ಅಯೋಧ್ಯೆಯನ್ನೇ ಬೂದಿ ಮಾಡಿ ಬಿಡುವರು ಎಂದು ಲಕ್ಷ್ಮಣ ಆಲೋಚಿಸುತ್ತಾನೆ ಅಯೋಧ್ಯೆಯ ಪ್ರಜೆಗಳನ್ನ ಕಾಪಾಡಬೇಕೆಂಬ ದೃಷ್ಟಿಯಿಂದ ತನ್ನ ಪ್ರಾಣವನ್ನ ಕೂಡ ಲೆಕ್ಕಿಸದೆ ನೇರವಾಗಿ ಶ್ರೀರಾಮ ಇರುವಲ್ಲಿಗೆ ಹೋಗಿ ದುರ್ವಾಸ ಮುನಿಗಳು ಬಂದಿರುವರು ಎಂದು ಹೇಳುತ್ತಾನೆ ಒಳಗೆ ಬಂದಿರುವ ಲಕ್ಷ್ಮಣನನ್ನ ನೋಡಿದ ಶ್ರೀರಾಮನು ಬಹಳ ದುಃಖತಪ್ತನಾಗುತ್ತಾನೆ ಅಯ್ಯೋ ಲಕ್ಷ್ಮಣ ಎಂಥ ಕೆಲಸ ಮಾಡಿಬಿಟ್ಟೆ ನಿನಗೆ ತಿಳಿದಿಲ್ಲವೇ ಒಳಗೆ ಬಂದರೆ ಯಾವ ಸ್ಥಿತಿಯನ್ನ ಅನುಭವಿಸುತ್ತೀಯ ಎಂದು ಈಗ ನಿನ್ನನ್ನು ನಾನು ಕೊಲ್ಲದೆ ಹೋದರೆ ಮಾತಿಗೆ ತಪ್ಪಿದಂತಾಗುವುದು ಎಂದು ಶ್ರೀರಾಮನು ದುಃಖದಿಂದ ಕೊರಗುತ್ತಾನೆ ಅಯೋಧ್ಯೆ ರಾಜನಾಗಿ ಪ್ರಜೆಗಳಿಗೆ ಸತ್ಕಾರ್ಯಗಳನ್ನ ಮಾಡುವ ಶ್ರೀರಾಮಚಂದ್ರನಿಗೆ ತನ್ನ ತಮ್ಮನಾದ ಲಕ್ಷ್ಮಣನಿಗೆ ತನ್ನ ಕೈಯಾರೆ ಮರಣದಂಡನೆ ನೀಡುವುದಾದ್ರೂ ಹೇಗೆ ನಾನು ಈ ಪರಿಸ್ಥಿತಿಯನ್ನ ಎದುರಿಸುವುದಾದರೂ ಹೇಗೆ ಎಂಬುದು ತೋಚದೆ ತನ್ನ ಗುರುಗಳಾದ ವಶಿಷ್ಠ ಮುನಿಯ ಮೊರೆ ಹೋಗುತ್ತಾನೆ ಆಗ ವಶಿಷ್ಠ ಮುನಿಗಳು ರಾಮ ನೀನು ಲಕ್ಷ್ಮಣನನ್ನ ಕೊಲ್ಲಬೇಕೆಂದೇನಿಲ್ಲ ಯಾವತ್ತು ನಿನ್ನ ಹತ್ತಿರವೇ ಇರುವ ಲಕ್ಷ್ಮಣನನ್ನ ನಿನ್ನಿಂದ ದೂರ ಮಾಡಿದ್ರೆ ಸಾಕು ಅದಕ್ಕಿಂತ ದೊಡ್ಡ ಮರಣದಂಡನೆ ಆತನಿಗೆ ಬೇರೊಂದಿಲ್ಲ ಲಕ್ಷ್ಮಣನನ್ನ ಈ ಕೂಡಲೇ ಅಯೋಧ್ಯ ರಾಜ್ಯದಿಂದ ಬಹಿಷ್ಕಾರ ಮಾಡು ಎಂದು ಹೇಳುತ್ತಾರೆ ಅಂತೆಯೇ ಶ್ರೀರಾಮನು ಲಕ್ಷ್ಮಣನ ಬಳಿ ಈ ರೀತಿ ಹೇಳಿದಾಗ ಲಕ್ಷ್ಮಣನು ಅಣ್ಣಾನಿನಿಂದ ದೂರವಾಗಿ ಬದುಕೋದಕ್ಕಿಂತ ಸಾವೇ ಮೇಲು ಎಂದು ಹೇಳಿ ಸರಯು ನದಿಯಲ್ಲಿ ಜಲಸಮಾಧಿಯಾಗುತ್ತಾನೆ ಇದನ್ನ ನೋಡಿದ ಲಕ್ಷ್ಮಣನ ಮಡದಿಯಾದ ಊರ್ಮಿಳಾ ದೇವಿ ಕೂಡ ಅದೇ ಸರಾಯು ನದಿಯಲ್ಲಿ ಜಲಸಮಾಧಿಯಾಗುತ್ತಾಳೆ ಈ ಎರಡು ಮರಣಗಳನ್ನು ಕಂಡ ಶ್ರೀರಾಮನು ದುಃಖ ನೋವಿನಿಂದ ಒದ್ದಾಡುತ್ತಾ ನಾನು ಕೂಡ ಜಲಸಮಾಧಿಯಾಗುವೆನು ಎಂದು ದೃಢ ಸಂಕಲ್ಪ ಮಾಡಿ ಸರಯು ನದಿ ತಟದಲ್ಲಿ ಬಂದು ನಿಲ್ಲುತ್ತಾನೆ ಇದೇ ಸಂದರ್ಭದಲ್ಲಿ ಪಾತಾಳ ಲೋಕದಲ್ಲಿ ಹನುಮಂತನು ಉಂಗುರವನ್ನು ಹುಡುಕಿ ಹುಡುಕಿ ಸುಸ್ತಾಗಿರುತ್ತಾನೆ ಯಾವ ಉಂಗುರವನ್ನು ನೋಡಿದರೂ ತನ್ನ ರಾಮನ ಉಂಗುರದಂತೆ ಗೋಚರಿಸುತ್ತದೆ ಹೇ ನಾಗರಾಜ ಯಾವ ಉಂಗುರವನ್ನ ನೋಡಿದ್ರೂ ನನ್ನ ರಾಮನ ಉಂಗುರದಂತೆ ಕಾಣುತ್ತದೆ ಅಸಲಿಗೆ ಇಷ್ಟೊಂದು ಉಂಗುರಗಳು ಇಲ್ಲಿ ಹೇಗೆ ಬಂದವು ಎಂದು ವಾಸುಕಿಯನ್ನ ಕೇಳ್ತಾನೆ ಆಗ ನಾಗರಾಜನು ಎಲ್ಲವನ್ನ ಸಂಪೂರ್ಣವಾಗಿ ವಿವರಿಸ್ತಾನೆ ತ್ರೇತಾಯುಗದಲ್ಲಿ ವಿಷ್ಣುವಿನ ರೂಪದಲ್ಲಿ ರಾಮನು ಜನಿಸ್ತಾನೆ ಯಾವಾಗ ಒಂದು ಚಿನ್ನದ ಉಂಗುರವು ಪಾತಾಳ ಲೋಕದಲ್ಲಿ ಕಳೆದು ಹೋಗುತ್ತದೆಯೋ ಆಗ ಅದನ್ನ ಹುಡುಕಿಕೊಂಡು ಒಬ್ಬ ವಾನರ ಬರುತ್ತಾನೆ ಆಗ ಭೂಮಿ ಮೇಲೆ ಇದ್ದ ಶ್ರೀರಾಮನು ಅಸ್ತಮಿಸುತ್ತಾನೆ ಅಲ್ಲಿಗೆ ತ್ರೇತಾಯುಗದ ಅಂತ್ಯವಾಗುತ್ತದೆ ಹನುಮ ಹನುಮ ಇಲ್ಲಿ ಇಷ್ಟೊಂದು ಉಂಗುರಗಳಿವೆ ಎಂದರೆ ಇಷ್ಟು ಬಾರಿ ಶ್ರೀರಾಮನು ತನ್ನ ಜೀವನವನ್ನ ಅಂತ್ಯಗೊಳಿಸಿರುತ್ತಾನೆ ಅಷ್ಟೊಂದು ತ್ರೇತಾಯುಗಗಳು ಮುಗ್ದಿದೆ ಅಂತ ಅರ್ಥ ಜೀವನ ಎಂಬುದು ಒಂದು ಚಕ್ರದಂತೆ ಹನುಮ ಒಂದು ಯುಗ ಚಕ್ರವು ಮುಗ್ದಿದೆ ಅಂದರೆ ಹೊಸದಾದ ಮತ್ತೊಂದು ಯುಗ ಚಕ್ರವು ಶುರುವಾಗುವುದು ಎಂದರ್ಥ ಒಂದು ಯುಗವು ಮುಗಿದು ಮತ್ತೊಂದು ಯುಗವು ಪ್ರಾರಂಭವಾಗುವುದು ನಾಲ್ಕು ಯುಗಗಳು ಮುಗಿದು ಮತ್ತೊಮ್ಮೆ ತ್ರೇತಾಯುಗ ಪ್ರಾರಂಭವಾಗುವುದು ಶ್ರೀರಾಮಚಂದ್ರನು ಮತ್ತೆ ಜನಿಸುವನು ನೀನು ಕೂಡ ಮತ್ತೆ ಜನಿಸುವೆ ಇಬ್ಬರು ಜೊತೆ ಸೇರಿ ಮತ್ತೊಮ್ಮೆ ರಾವಣನು ನಿಮ್ಮಿಂದ ಕೊಲ್ಲಲ್ಪಡುತ್ತಾನೆ ಎಂದು ವಾಸುಕಿ ವಿವರಿಸುತ್ತಾನೆ ಇದನ್ನೆಲ್ಲ ಕೇಳಿದ ಹನುಮಂತ ಆಶ್ಚರ್ಯ ಪಡುತ್ತಾ ಅಯ್ಯೋ ಅಂದ್ರೆ ನನ್ನ ರಾಮನು ಈಗ ಅಸ್ತಮಿಸಿರುವರೆ ಎಂದು ನೊಂದುಕೊಂಡು ಕೈಗೆ ಸಿಕ್ಕಿದ ಉಂಗುರವೊಂದನ್ನು ತೆಗೆದುಕೊಂಡು ತಕ್ಷಣವೇ ಅಯೋಧ್ಯೆಯತ್ತ ಧಾವಿಸ್ತಾನೆ ಇಡೀ ಅಯೋಧ್ಯೆಯನ್ನ ಹುಡುಕಾಡಿದ್ರು ಎಲ್ಲಿಯೂ ಕೂಡ ರಾಮನ ಸುಳಿವೇ ಇರುವುದಿಲ್ಲ ರೋಧನೆ ಪಡುತ್ತಾ ಮುಂದೆ ಹುಡುಕುತ್ತಾ ಹುಡುಕುತ್ತ ವಾಯು ಮಾರ್ಗದ ಮೂಲಕ ಹನುಮ ಚಲಿಸುತ್ತಿರಲು ಸರಯೂ ನದಿಯಲ್ಲಿ ಜಲಸಮಾಧಿ ಆಗುತ್ತಿರುವ ಶ್ರೀರಾಮಚಂದ್ರನನ್ನ ನೋಡುತ್ತಾನೆ ತಕ್ಷಣವೇ ಅತಿ ವೇಗದಲ್ಲಿ ನೀರಿನಾಳಕ್ಕೆ ಹನುಮನು ಜಿಗಿಯುತ್ತಾನೆ ಹನುಮಂತನನ್ನ ಕಂಡ ಶ್ರೀರಾಮನು ಮತ್ತಷ್ಟು ನೀರಿನಾಳಕ್ಕೆ ಹೋಗುತ್ತಾನೆ ಇದನ್ನ ಕಂಡು ಹನುಮಂತನು ಮತ್ತಷ್ಟು ಗಾಬರಿಗೊಂಡು ರಾಮಾ ರಾಮಾ ನನ್ನ ಪ್ರಭುವೇ ಎಂದು ಜೋರಾಗಿ ಜೋರಾಗಿ ಅಳುತ್ತಾನೆ ಅಯ್ಯೋ ಇದೆಲ್ಲ ನನ್ನ ತಪ್ಪೇ ಇದೆಲ್ಲ ನನ್ನಿಂದಲೇ ನನ್ನ ಈ ಬುದ್ಧಿಯಿಂದಲೇ ಆಯಿತು ಒಂದು ಕ್ಷಣದಲ್ಲಿ ಬರುತ್ತೇನೆ ಎಂದು ಹೇಳಿ ಇಷ್ಟು ಸಮಯವನ್ನ ವ್ಯರ್ಥ ಮಾಡಿಬಿಟ್ಟೆ ನನ್ನ ಒಂದು ತಪ್ಪಿನಿಂದ ನನ್ನ ರಾಮ ನನ್ನಿಂದ ಇವತ್ತು ದೂರನಾಗಿ ಬಿಟ್ಟ ಎಂದು ಹನುಮನು ದುಃಖಿಸುತ್ತಾ ರೋಧಿಸುತ್ತಾ ಕುಗ್ಗುತ್ತಾನೆ ಅಷ್ಟರಲ್ಲೇ ಶ್ರೀರಾಮನು ಭಗವಾನ್ ವಿಷ್ಣುವಿನ ರೂಪದಲ್ಲಿ ಅವತರಿಸುತ್ತಾನೆ ಹನುಮಂತನ ರೋಚನೆಯನ್ನ ಕಂಡು ಪ್ರತ್ಯಕ್ಷನಾಗಿ ಹನುಮ ಇದರಲ್ಲಿ ನಿನ್ನ ತಪ್ಪು ಏನೂ ಇಲ್ಲ ಇದೆಲ್ಲವೂ ಆಗಲೇಬೇಕಾದದ್ದು ನೀನು ಏನು ಮಾಡಿದ್ರೂ ಜರುಗಬೇಕಾದದ್ದನ್ನು ತಪ್ಪಿಸಲು ಸಾಧ್ಯವಿಲ್ಲ ಆಗಬೇಕಾದದ್ದು ಕಾಲಕ್ಕೆ ತಕ್ಕಂತೆ ಆಗ್ಲೇಬೇಕು ಎಂದು ಶ್ರೀ ವಿಷ್ಣುವಿನ ರೂಪದ ರಾಮನು ಹೇಳುತ್ತಾನೆ ಆಗ ಹನುಮಂತನು ಪ್ರಭು ನಾನು ಕೂಡ ನಿಮ್ಮ ಜೊತೆ ನೀವು ಇರುವಲ್ಲಿಗೆ ಬರುತ್ತೇನೆ ನಿಮ್ಮ ಸೇವೆಯಷ್ಟೇ ನನ್ನ ಈ ಜೀವನದ ಉದ್ದೇಶ ಎಂದು ಹೇಳಲು ವಿಷ್ಣುವು ಬೇಡ ಹನುಮ ನಿನ್ನಂತಹ ಭಕ್ತರು ಈ ಭೂಮಿ ಮೇಲೆ ಇದ್ದು ಧರ್ಮ ರಕ್ಷಣೆಯನ್ನ ಮಾಡಬೇಕು ನೀನು ಯಾವತ್ತಿಗೂ ಚಿರಂಜೀವಿಯಾಗಿ ಬಾಳಿ ಪ್ರಜೆಗಳನ್ನ ಕಾಪಾಡುವಂತಹ ಕೆಲಸ ಕಾರ್ಯವನ್ನ ಮಾಡಬೇಕು ಎಂದು ಹೇಳುತ್ತಾನೆ ಸರಿ ಪ್ರಭು ನಿಮ್ಮ ಆಜ್ಞೆಯಂತೆಯೇ ಆಗ್ಲಿ ಎಂದು ಹೇಳಿ ಹನುಮಂತನು ಪಾತಾಳ ಲೋಕದಿಂದ ತಂದ ಉಂಗುರವನ್ನ ತನ್ನ ಬೆರಳಿಗೆ ಹಾಕಿಕೊಳ್ಳುತ್ತಾನೆ ನಂತರ ರಾಮನಾಮ ಜಪದೊಂದಿಗೆ ಹಿಮಾಲಯದತ್ತ ತೆರಳುತ್ತಾನೆ ಇಂದಿಗೂ ಕೂಡ ರಾಮ ನಾಮವನ್ನ ಯಾರು ಜಪಿಸುತ್ತಾರೋ ಅವರಿಗೆ ಶ್ರೀರಾಮನ ಅನುಗ್ರಹವನ್ನ ನೀಡುತ್ತಾ ಅವರನ್ನ ಕಷ್ಟಗಳಿಂದ ಕಾಪಾಡುತ್ತಿದ್ದಾನೆ ಶ್ರೀರಾಮ ಭಕ್ತ ಹನುಮಂತ ಇದು ರಾಮ ಲಕ್ಷ್ಮಣರು ಈ ಭೂಮಿಯನ್ನ ತ್ಯಜಿಸಿದ್ದು ಹಾಗೂ ರಾಮಾಯಣವು ಅಂತ್ಯವಾದ ಕತೆ ಜೊತೆಗೆ ಹನುಮಂತನು ಇವತ್ತಿಗೂ ಚಿರಂಜೀವಿಯಾಗಿ ಬದುಕುತ್ತಿರುವ ಕತೆ ಈ ವಿಡಿಯೋ ಇಷ್ಟ ಆದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅಲ್ಲಿವರೆಗೂ ನಮಸ್ಕಾರ